ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಒಬ್ಬರು ಹಿರಿಯರು ಕೇಳಿದ್ದಾರೆ, ನನಗೆ 60 ವರ್ಷ ಆಗೋಯ್ತು ಗುರುಜಿ, ನಾನು ತೀರ್ಥಯಾತ್ರೆಗೆ ಹೋಗಲೇ ಇಲ್ಲ. ಸೊ ಏನಾದರೂ ಮಾಡಿ ನನಗೆ ನಿಮ್ಮ ಯಾವುದೋ ಒಂದು ಯೋಗ ಕ್ರಿಯೆಗಳನ್ನು ಹೇಳ್ಕೊಟ್ಟು ನಾನು ತೀರ್ಥಯಾತ್ರೆಗೆ ಹೋಗಿ ಬರೋಷ್ಟು ಶಕ್ತಿ ಚೈತನ್ಯವನ್ನು ಮಾಡಿ, ಬೇಕಾದ್ರೆ ನಾನು ನಿಮಗೆ 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ. <laughs> ಸ್ನೇಹಿತರೆ, ಪಾಪ ಆ ಒಬ್ಬರ ಹಿರಿಯರ ಒಂದು ಗೋಳು ಅಥವಾ ತೊಳಲಾಟ ಅರ್ಥ ಆಗುತ್ತೆ. ಬಟ್ ಎಲ್ಲರೂ ಮಾಡೋದು, ಜನ ಮಾಡೋ ಮಿಸ್ಟೇಕ್ಗಳೇನು ಅಂತಂದರೆ, 20 20 20 ಅಂದರೆ 20 ವರ್ಷಗಳು, 20 ವರ್ಷ ಆಯಿತು, 40 ವರ್ಷ ಆಯಿತು, 60 ವರ್ಷ ಆಯಿತು. 20 ವರ್ಷ ಬರೀ ಎಜುಕೇಷನ್ ಮುಗಿದೋಗುತ್ತೆ, ಮತ್ತೆ 20 ವರ್ಷ ಕೆಲಸ, ಮದುವೆ, ಮಕ್ಕಳು ಅಥವಾ ವ್ಯಾಪಾರ ವ್ಯವಹಾರ ಮುಗಿದೋಗುತ್ತೆ. ಸೊ ಅದಾದ ನಂತರ 60 ವರ್ಷದಲ್ಲಿ ಏನೋ ನಾನು ಮನೆ ಮಾಡಬೇಕು, 40ರಿಂದ 60 ಮನೆ ಮಾಡಬೇಕು, ನಾನು ಸೈಟ್ ತಗೋಬೇಕು, ಜಮೀನು ತಗೊಳ್ಬೇಕು, ಎಲ್ಲ ಮಾಡ್ತಾನೆ. ಆದರೆ ಮನಸ್ಸಲ್ಲಿ ಅವನಿಗೆ ಕಾಡ್ತಾ ಇರ್ತದೆ. ಯಾವಾಗ ಅಂದರೆ 25ರಿಂದ 30 ವರ್ಷ ಅಥವಾ 30+ ಆದಮೇಲೆ ಕಾಡೋದಕ್ಕೆ ಶುರುವಾಗುತ್ತೆ. ನಾನು ಕೂಡ ತೀರ್ಥಯಾತ್ರೆ ಮಾಡಬೇಕು, ಸೊ ಕಾಶಿ, ಹರಿದ್ವಾರ ಎಲ್ಲ ಜ್ಯೋತಿರ್ಲಿಂಗಗಳನ್ನು ನೋಡಬೇಕು, ಪೂರ್ತಿ ಭಾರತವನ್ನು ಸುತ್ತಬೇಕು ಅಂತ ಬಂದ್ಬಿಡುತ್ತೆ. 30+ಅಲ್ಲೇ ಬಂದ್ಬಿಡುತ್ತೆ. ಆದರೆ ಮಾಡಲ್ಲ. ಯಾಕೆಂದರೆ ಫಸ್ಟು ಜವಾಬ್ದಾರಿ, ಕರ್ತವ್ಯಗಳು, ನಾನು ಮನೆ ಕಟ್ಟಬೇಕು, ಸೈಟ್ ತೊಗೊಳ್ಬೇಕು, ಸೊ ನಮ್ಮ ಅಪ್ಪ ಅಮ್ಮನಿಗೆ ಚೆನ್ನಾಗಿ ನೋಡ್ಕೊಳ್ಬೇಕು, ತಂಗಿ ಮದುವೆ ಮಾಡಬೇಕು, ಅಕ್ಕನಿಗೆ ಹೆಲ್ಪ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಹೆಸರು ಮಾಡಬೇಕು, ನಾನು ಕಾರ್ ತೊಗೊಳ್ಬೇಕು, ಏನೇನೋ ಎಲ್ಲ ಮಾಡ್ತಾ ಇರ್ತಾನೆ. ಅವನ ಮೈಂಡಲ್ಲಿ ಏನಿರುತ್ತೆ ಅಂದರೆ, ಇದೆಲ್ಲ ರಿಟೈರ್ಡ್ ಲೈಫಲ್ಲಿ ಮಾಡೋದು, 60 ವರ್ಷ ಆದಮೇಲೆ ಮಾಡೋಣ ಅಂತೇಳಿ 60 ವರ್ಷ ಆದ ನಂತರ ಸುತ್ತಕ್ಕೆ ಟ್ರೈ ಮಾಡ್ತಾನೆ. ಆಗ ದೇಹದಲ್ಲಿ ಶಕ್ತಿ ಇರಲ್ಲ. ಅಕಸ್ಮಾತ್ ಏನೋ ಅವ್ನು ದುಡ್ದಿರೋದೆಲ್ಲ ನಷ್ಟ ಆಗಿ ಇವಾಗ ಝೀರೋಗೆ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾನೆ. ದುಡ್ಡಿರಲ್ಲ, ಶಕ್ತಿ ಇರ್ತದೆ, ದುಡ್ಡಿರಲ್ಲ. ಈಗ 60 ವರ್ಷದಲ್ಲಿ ಯೋಚನೆ ಮಾಡ್ತಾವನೆ ನಾನು ಹೋಗಿ ಬರಬೇಕು ಅಂತ. ಇಡೀ ಸಮಾಜ ಮಾಡೋದು ಇದೇ ರೀತಿ ತಪ್ಪೆ. ಮೊದಲು ಹೇಳ್ತೀನಿ, ತೀರ್ಥಯಾತ್ರೆ ಅಂದರೆ ಅದು ವಯಸ್ಸಾದವ್ರಿಗೆ ಮಾತ್ರ ಅನ್ನೋದು ನಿಮ್ಮ ತಲೆಯಲ್ಲಿರೋ ಬೀಜವನ್ನು ಕಿತ್ತು ಬಿಸಾಕ್ಬಿಡಿ. ಅದು ಅವಶ್ಯಕತೆ ಇಲ್ಲ, ವಯಸ್ಸಾದವ್ರಿಗಲ್ಲ. ಪ್ರತಿಯೊಬ್ಬ ಶಕ್ತಿ ಇದ್ದಾಗ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಆದ್ದರಿಂದ ವಯಸ್ಸಾದ್ಮೇಲೆ ರಿಟೈರ್ಮೆಂಟ್ ಲೈಫ್ ಅಲ್ಲ. ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಅದೇನು ಅಂತಂದರೆ ಆಧ್ಯಾತ್ಮವನ್ನು ಯಾವ ಏಜ್ನಲ್ಲಿ ಕಲಿಬೇಕು ಅಂತ. ಸ್ವಾಮಿ, ಯಾವ ಏಜ್ನಲ್ಲ, ನಿಜವಾಗ್ಲೂ ನಾನೇನಾದರೂ ಮಿನಿಸ್ಟರ್ ಆದರೆ ಅಥವಾ ನನ್ನ ಕೈಯಲ್ಲಿ ಅಧಿಕಾರ ಬಂದರೆ, ಸಣ್ಣ ಮಗು ಮೊದಲನೇ ಅದೇನದು ನರ್ಸರಿ, LKG, UKGಗೆ ಆಗ್ತಿರಲ್ಲ, ಆಗ್ಲಿಂದನೇ ಸ್ಪಿರಿಚುಯಾಲಿಟಿನ ಕಲಿಸ್ಕೊಟ್ಬಿಡ್ತೀನಿ. ಮನುಷ್ಯನಿಗೆ ಸಣ್ಣ ಮಗುವಿಂದ ಮೊದಲು ಕಲಿಸ್ಕೊಡ್ಬೇಕು ಸ್ಪಿರಿಚುಯಾಲಿಟಿ, 60 ವರ್ಷ ಆದ ನಂತರ ಅಲ್ಲ. ಕೆಲವರೆಲ್ಲ ಹಂಗೆ ಅನ್ಕೊಳ್ತಾರೆ, ಆಧ್ಯಾತ್ಮ ಅಂದರೆ ಕೇವಲ ವಯಸ್ಸಾದವ್ರಿಗೆ. ಆಧ್ಯಾತ್ಮ ಅಂದರೆ ನಿಸರ್ಗ ಸೂತ್ರಗಳನ್ನು ಅರ್ಥಕೊಳ್ಳೋದು, ನಿಸರ್ಗದ ಜೊತೆಯಲ್ಲಿ ಬದುಕೋದು.
ಆತ್ಮದ ಅಧ್ಯಯನ ಅಂತ ಅಂದರೆ ನಿನ್ನನ್ನು ನೀನು ಅಧ್ಯಯನ ಮಾಡು ಅಂತಾನೆ ಹೇಳೋದು. ಅದು ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ನನಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆಂತರಿಕವಾಗಿ ಹೃದಯಾಂತರಾಳದಿಂದ ಹೇಳ್ತಾ ಇದ್ದೀನಿ, ನನಗೇನಾದರೂ ಅಧಿಕಾರ ಸಿಕ್ತು ಅಂದರೆ ಅಥವಾ ನಾನೇನಾದರೂ ಮಿನಿಸ್ಟರ್ ಆದರೆ, ಪ್ರೈಮ್ ಮಿನಿಸ್ಟರ್ ಆದರೆ, ಡೆಫಿನೆಟ್ಲಿ ಮಕ್ಕಳಿಗೆ 1ನೇ ಕ್ಲಾಸಿಂದ ಅಲ್ಲಿಂದನೇ ಸ್ಪಿರಿಚುಯಾಲಿಟಿ ಶುರು ಆಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಮೆಡಿಟೇಷನ್ ಹೇಳ್ಕೊಡ್ಬೇಕು, ಪ್ರತಿಯೊಬ್ಬರಿಗೂ ದುಡಿಯೋದನ್ನು ಹೇಳ್ಕೊಡ್ಬೇಕು, ಪ್ರತಿಯೊಬ್ಬರಿಗೂ ಪ್ರೀತಿಸೋದನ್ನು ಹೇಳ್ಕೊಡ್ಬೇಕು. How to handle relationship, ಇದು ಬಹಳ ಬಹಳ ಮುಖ್ಯ. ಯಾಕೆ ಮುಖ್ಯ ಅಂದರೆ, ನಾವು ಸಮಾಜದಲ್ಲಿದ್ದೀರಿ, ಮನುಷ್ಯ ಸಂಘಜೀವಿ, ಆದ್ದರಿಂದ ಸಮಾಜದಲ್ಲಿ ನಾಗರಿಕತೆ ಅಂತಿದೆ. Social manners, social behaviours, personal manners, personal behaviour, family manners, family behaviour. ಇನ್ನೊಬ್ಬರನ್ನು ಪ್ರೀತಿಸೋದು ಕಲ್ತ್ಕೊಡ್ಬೇಕು. ಇದೇ ನನ್ನ ಪ್ರಕಾರ ವಿದ್ಯೆ. ವಿದ್ಯೆದಾನ ಏನು ಅಂತಂದರೆ ಈ ರೀತಿ ಮಾಡುವಂಥದ್ದು. ಆದ್ದರಿಂದ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ಸ್ಪಿರಿಚುಯಾಲಿಟಿನ 1ನೇ ಕ್ಲಾಸಿಂದ ಹೇಳ್ಕೊಟ್ರೆ ಮಾತ್ರ ಆತನಿಗೆ ಉಪಯೋಗಕ್ಕೆ ಬರ್ತದೆ. SLC ಆದಮೇಲೆ ಕಾಲೇಜಲ್ಲೋ ಅಥವಾ ಡಿಗ್ರಿಲೋ ಅಥವಾ ಅದಾದಮೇಲೆ ನಾನು ಕಲಿತೀನಿ ಸ್ಪಿರಿಚುಯಾಲಿಟಿನ ಅಂತಂದರೆ, ಆ ರೀತಿ ಮಾಡಿದವರೆಲ್ಲರೂ ಕೂಡ ಮುಂದಿನ ಜೀವನದಲ್ಲಿ ಬಹಳ ಬಹಳ ಕಷ್ಟಪಡ್ತಾರೆ. ಸ್ಪಿರಿಚುಯಾಲಿಟಿ ಅಂದರೆ ಬೇರು, ರೂಟ್. ಆ ರೂಟನ್ನ ಸ್ಟ್ರಾಂಗ್ ಮಾಡಿದ್ರೆ ಮರ ಸ್ಟ್ರಾಂಗ್ ಆಗುತ್ತೆ, ಕೊಂಬೆಗಳು ಸ್ಟ್ರಾಂಗ್ ಆಗ್ತವೆ, ಎಲೆ, ಹೂವು, ಕಾಯಿ ಎಲ್ಲವೂ ಕೂಡ ಅದ್ಭುತವಾಗಿ ಬರ್ತದೆ. ಸಾಕಷ್ಟು ಜನಕ್ಕೆ ಆಕ್ಸಿಜನ್ ಕೊಡುತ್ತೆ ಆ ಮರ. ಅದೇ ರೀತಿ ಒಬ್ಬ spiritual person, spiritual person means ನಿಸರ್ಗವನ್ನು ಅಧ್ಯಯನ ಮಾಡಿರುವಂಥವನು, ನಿಸರ್ಗದ ಜೊತೆಗೆ ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ಹೆಜ್ಜೆ ಹಾಕೋನ್ನ ಸ್ಪಿರಿಚುವಲ್ ಪರ್ಸನ್ ಅಂತ ಕರೀತಾರೆ. ಆ ಸ್ಪಿರಿಚುಯಾಲಿಟಿನ ಮಕ್ಕಳಿದ್ದಾಗಲೇ ಹೇಳ್ಕೊಟ್ಬಿಡ್ಬೇಕು, ದೊಡ್ಡವರಾದ್ಮೇಲೆ ಕಲಿಯೋದಲ್ಲ. ನೋಡಿ, ದೊಡ್ಡವರಾದ್ಮೇಲೆ ಕಲ್ತಿರೋರು ನೀವು ಹೇಳ್ದಂಗೆ ಚೆನ್ನಾಗಿ ತಿಂದು ತೇಗಿ ಕೆಲಸ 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 ಅಂತ ಮಾಡಿಕೊಂಡು 60 ವರ್ಷ ಆದಮೇಲೆ ದೇಹದಲ್ಲಿ ಶಕ್ತಿಹೀನ ಆದಮೇಲೆ ನಾನು ಹೋಗ್ಬೇಕು ಗುರುಗಳೇ, ಏನಾದರೂ ನೀವು ಮಾಯಾಮಂತ್ರ ಮಾಡಿಬಿಡಿ, ಮಾಟ ಮಂತ್ರ ಮಾಡಿಬಿಡಿ, 1 ಲಕ್ಷ ಕೊಡ್ತೀನಿ, ನನಗೆ ಸ್ವಲ್ಪ ಶಕ್ತಿ ಬಂದರೆ ಸಾಕು, ಸುತ್ತಾಡ್ಕೊಂಡು ಬಂದಮೇಲೆ ನಾನು ಸತ್ರು ಪರವಾಗಿಲ್ಲ ಅಂತ. ಈಗ ಶಕ್ತಿ ಇಲ್ಲ, ಏನು ಸಾಯ್ತೀಯ? ಶಕ್ತಿ ಇದ್ದಾಗ ಹೋಗ್ಲಿಲ್ಲ, ಈಗ ಹೋಗಿ ಏನು ಮಾಡ್ತೀಯ? ಈಗ ಭಕ್ತಿ ಬಂದ್ಬಿಟ್ಟಿದೆ ದೇವ್ರ ಮೇಲೆ, ಈಗ ಶ್ರದ್ಧೆ ಬಂದ್ಬಿಟ್ಟಿದೆ, ಈಗ ಸುತ್ತಾಡಬೇಕು ಅನ್ಸುತ್ತೆ, ದೇಹದಲ್ಲಿ ಎದ್ದೇಳಕ್ಕೆ ಶಕ್ತಿ ಇಲ್ಲ. 1 ಲಕ್ಷ ಕೊಟ್ಟಿದ ತಕ್ಷಣನೇ ಆ ರೀತಿ ಯಾರು ಮಾಡ್ತಾರೆ ಎದ್ದೊಳೋ ಥರ? ಸೊ ಆದ್ರಿಂದ ಖಂಡಿತವಾಗ್ಲೂ ಆ ಯಪ್ಪ ಮಾಡ್ದಂಗೆ ನೀವುಗಳು ತಪ್ಪು ಮಾಡಬೇಡಿ. ದೇಹ ಚೆನ್ನಾಗಿದ್ದಾಗ, ಶಕ್ತಿ ಇದ್ದಾಗ ಕ್ಷೀಣವಾಗ್ತಾನೇ ಇರುತ್ತೆ. ವಯಸ್ಸಾಗ್ತಾ 10-10 ವರ್ಷಕ್ಕೆ ನಿಮ್ಮ ದೇಹ ಬೇರೆ ಬೇರೆ ರೂಪವನ್ನು ಪಡ್ಕೊಳ್ತಾ ಇರುತ್ತೆ. 10 ವರ್ಷ ಹಿಂದೆ ಇದ್ದಂಗೆ ಈಗಿಲ್ಲ. ಇನ್ನೂ ಒಂದು 10 ವರ್ಷ ಆದಮೇಲೆ ಇದೇ ರೀತಿ ನೀವು ಇರೋದಕ್ಕೆ ಸಾಧ್ಯವೇ ಇಲ್ಲ. 20 ವರ್ಷ ಆದಮೇಲೆ ನೀವು ಕಲ್ಪಿಸ್ಕೊಳ್ಳಿ. ಆದ್ದರಿಂದ ಬದುಕು ಅಂತಂದರೆ ನನ್ನ ಪ್ರಕಾರ ಪ್ರೆಸೆಂಟ್, ಇದೇ ಜೀವನ.
ಯಾರ್ಯಾರು ಇದನ್ನು ಅರ್ಥ ಮಾಡ್ಕೊಳ್ತಾರೆ, ಪಾಸ್ಟು ಜೀವನ ಅಲ್ಲ, ಫ್ಯೂಚರು ಜೀವನ ಅಲ್ಲ, ನಿಜವಾಗ್ಲೂ ಜೀವನ ಅಲ್ಲ, ಪ್ರೆಸೆಂಟೇ ಜೀವನ. ಈ ಪ್ರೆಸೆಂಟನ್ನು ಎಂಜಾಯ್ ಮಾಡೋದು ಕಲ್ತ್ಕೊಳ್ಳಿ. ನೀವು ಯಾವ ಕಾಶಿ ಯಾತ್ರೆಗೆ ಹೋಗೋದು ಬೇಕಾಗಿಲ್ಲ, ಎಲ್ಲೂ ನೀವು ಸುತ್ತೋದು ಬೇಕಾಗಿಲ್ಲ. ಪ್ರೆಸೆಂಟನ್ನು ಯಾರ್ಯಾರು ಎಂಜಾಯ್ ಮಾಡ್ತಾರೆ ಅವರೆಲ್ಲ ತೀರ್ಥಯಾತ್ರೆಯಲ್ಲೇ ಇದ್ದಾರೆ ಆಲ್ರೆಡಿ. ಆದ್ದರಿಂದ ಮನುಷ್ಯನಿಗೆ ಕೆಲವೊಂದು ಜ್ಞಾನದ ಕೊರತೆ ಇದೆ. ಜ್ಞಾನ ಅಂದರೆ ಬೆಳಕು ಅಂತ, ಬೆಳಕಿನ ಕೊರತೆ ಇದೆ. ಆ ಕೊರತೆಯನ್ನು ನೀಗಿಸ್ಕೊಳ್ಳೋದಕ್ಕೋಸ್ಕರ ನಾನು ಮಾಡೋ ಒಂದಷ್ಟು ಕೋರ್ಸ್ಗಳನ್ನು ಕಲ್ತ್ಕೊಳ್ಳಿ. ನಿಜವಾಗ್ಲೂ ನಿಮ್ಮ ಮನಮಸ್ತಿಷ್ಕ ಶುದ್ಧವಾಗುತ್ತೆ, ಪವಿತ್ರವಾಗುತ್ತೆ. ಅಲ್ಲಿ ಕೆಲವೊಂದು ಗೊಂದಲಗಳಿದ್ದಾವೆ, ಅದೆಲ್ಲ ಗೊಂದಲಗಳಿಗೆ ಸ್ಪಷ್ಟತೆ ಸಿಗುತ್ತೆ. ಎಷ್ಟೊಂದು ಪ್ರಶ್ನೆ, ರಾಶಿ ರಾಶಿ ಪ್ರಶ್ನೆಗಳಿದಾವೆ, ಅದಕ್ಕೆಲ್ಲ ಉತ್ತರ ಸಿಗುತ್ತೆ. ನಿಮಗೆ ಎಲ್ಲವೂ ಕೂಡ ಸಾಲಿಡಾಗಿ ಕಾಣ್ತಾ ಇದೆ, ಟ್ರಾನ್ಸ್ಪರೆನ್ಸಿ ಕಾಣ್ತಾ ಇಲ್ಲ. What is life ಇದೆ, ಲೈಫ್ is A transparency. ಪಕ್ಕ ಪಾರದರ್ಶಕವಾಗಿ ನೋಡೋದನ್ನು ನೀವು ಕಲ್ತ್ಕೊಂಡ್ರೆ ಎಲ್ಲವೂ ನಿಮಗೆ ಗೋಚರ ಆಗ್ತಾ ಇರುತ್ತೆ. ಗೋಚರ ಅಗೋಚರ ಅನ್ನೋದಿದೆ. ಬರೀ ಗೋಚರವನ್ನು ನೋಡಿ ನೀವು ಜಡ್ಜ್ ಮಾಡ್ತಾ ಇದ್ದೀರಾ. ಅಗೋಚರವನ್ನು ನೀವು ನೋಡೋದನ್ನು ಕಲ್ತ್ಕೊಂಡಾಗ ಬರೀ ಸ್ಥೂಲವನ್ನು ಮಾತ್ರ ಅಲ್ಲದೆ ಸೂಕ್ಷ್ಮವನ್ನು ನೀವು ಗ್ರಹಿಕೆ ಮಾಡಿದಾಗ ನಿಮಗೆ ಎಲ್ಲವೂ ಕೂಡ ಗೋಚರವಾಗ್ತಾ ಇರುತ್ತೆ, ಪಾರದರ್ಶಕವಾಗಿ ಕಾಣ್ತಾ ಇರುತ್ತೆ. ಆಗ ನೀವು ಸಮಾಧಾನದಿಂದಿರೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ಸಹಾಯ ಮಾಡುವಂತಹ ಆತ್ಮಸಮೃದ್ಧಿ ಯೋಗ ನಿಮಗೆ ಬಹಳ ಬಹಳ ಉಪಯುಕ್ತವಾಗುತ್ತೆ. ಆ ಉಪಯುಕ್ತತೆಯಿಂದ ನಿಮ್ಮ ಜೀವನ ಸಾರ್ಥಕವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.